ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಹಾ, ಅಲ್ಲಿ ಈಗ ಅವರು
ಅಲ್ಲಿ ಕಾರ್ಯಕ್ರಮ
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತ್ ನೋಟಿಸ್ ಬಂದು, ನನಗೆ ಕಡೆ ಇದ್ದು ಎರಡು ದಿವಸ ಆತು.
ನಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
ಇವತ್ತು ನಿಮ್ಗೆ ಗೊತ್ತಾಯ್ತು, ನಿಮ್ಗೆ
ಹಾ ಸರ್, ಹಾ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ.
ಸರ್, ಸೈಜ್
ಎಲ್ಲಾ ಕಡೆ ಬ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ.
ಬಾಗಲಕೋಟೆ ಆಯ್ತು, ಬೆಳಗಾವಿ ಆಯ್ತು.
ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕ್ ಮಾಡಿದೆ.
ಹಾ ಹಾ
ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಓದ್ರೆ ಅಥವಾ ಏನಿದು ಸಬ್ಜೆಕ್ಟ್ ಓದ್ರೆ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂತ ಅನಾಹುತಲ್ಲ.
ಅಲ್ಲಿ ವಕ್ತ ಅನ್ನೋದು ಶಬ್ದನೇ ಇಲ್ಲ ಅದ್ರೊಳಗೆ.
ಅದು ನೀವು ಸ್ಟಡಿ ಮಾಡ್ರಿ, ಅದು ಅದೇನು ದೊಡ್ಡ ವಿಷಯ. ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ಯಾರ ಹೈಕ್ ಮಾಡಕ್ಕೆ.
ಸರ್, ಹೆದರ್ಸೋ ತಂತ್ರ
ಹೈಕ್ ಮಾಡಕ್ಕೆ ಸರ್ ಸರ್ ನಮ್ಮನ್ನ ಟೂರ್ ಮಾಡಕ್ಕೆ ಬಿಡ್ತರು
ಅಲ್ಲ. ನಿನ್ನೆ ವಿಜೇಂದ್ರ ಅವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ನೋಟಿಸ್
ನೋಡ್ರಿ. ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. ಬಿ ಎಸ್ ಯಡಿಯೂರಪ್ಪ ಅವರು ಪುಟ್ಟ ಹೋರಾಟಗಾರ, ಅವ್ರಿಗೆಲ್ಲ ಗೊತ್ತದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ.
ಉಚ್ಚಾಟನೆ ಯತ್ನಾಳ್ ಅವ್ರು ಮಾಡ್ಲೇಬೇಕಂತ ಹೇಳಿ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ ಅವರು ಪಟ್ಟು
ನೋ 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 ಕಾಮೆಂಟ್ಸ್.
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ
ನೀವೇನು ಹೇಳಿದ್ರೆ ಅದಕ್ಕೆ ಉತ್ತರ, ನೀವೇನು ಕೇಳಬೇಕು ಉತ್ತರ ಇದನ್ನ
ಅಲ್ಲ, ವಕ್ತ
ಅಣ್ಣ, ದಾವಣಗೆರೆ
ಸ್ವಲ್ಪ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆ್ಯಂಕರ್ಗಳಿಗೆ ಹೇಳ್ರಿ, ಅದು ಸ್ವಲ್ಪ ಅದನ್ನ ನೋಟಿಸ್ ಓದಿ ಉತ್ತರ ಮಾಡಿ ಅದಕ್ಕೆ ನಾವು ಕಾಮೆಂಟ್ಸ್ ಬರ್ತಾ ಇದ್ದೀವಿ.
ಬಗ್ಗೆ ವಕ್ತ ಬಗ್ಗೆ ತಮಗೆ ಸಪೋರ್ಟ್ ಅಲ್ಲ
ಅಂದ್ರೆ ಯತ್ನಾಳ್ ಅವ್ರಿಗೆ ಏನೂ ಆಗಲ್ಲ ಅಂತ
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ, ಒಂದು
ಹಾ
ಯತ್ನಾಳ್ ಅವ್ರಿಗೆ ಏನು
ರಾಜಕೀಯ ಕ್ರಾಂತಿ ಆಗುತ್ತಣ್ಣ.
ನೋಡಿ, ಆಗೋದು ಬಿಡುದು ಬಿಟ್ಟು ದೇವ್ರ ಇಚ್ಛ. ರಾಜ ನೋಡಿ, ಹೈಕಮಾಂಡ್ ನೋಡಿ, ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟ ಅದಕ್ಕೆ ಸಮರ್ಥ ಉತ್ತರ ಕೊಡ್ತೀವಿ. ಅದೇ ದೊಡ್ಡ
ಅಲ್ಲ, ವಕ್ತ ವಕ್ತ ಹೋರಾಟ ಹೇಗೆ ನಡೀತಾ ಇದೆ?
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗತ್ತಣ್ಣ.
ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ ನಿಮಗೆ.
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತೆ.
ನೀವು ಅದನ್ನ ನಾ ಹೇಳ್ಬಾರ್ದು,
ಅಲ್ಲ, ಅದಕ್ಕೆ
ಅಲ್ಲ, ನಿನ್ನಿದು ಬಹಳ ಇದು
ನೀವು ಹೇಳ್ಬೇಕು. ನೋಡಿ, ನಿನ್ನಿದಾದಕ್ಕೆ ಎಲ್ಲಕ್ಕೆ ಬೆಸ್ಟ್ ಬೀದರು,
ಹಾ
ಹೌದಾ?
ಬೀದರು ಏನೂ ಅಲ್ಲ. ಬೆಳಗಾವಿ ನಮ್ಮ ಸಂಘಟನೆ ಐತೆ, ನಾ ಎಮ್ ಎಲ್ ಎ ಅದನ್ನ ಭಾಳ ದೊಡ್ಡ ಪ್ರಮಾಣ ಸಂಘಟನೆ ಐತೆ, ಇಲ್ಲಿ ಕೂಡ ದೊಡ್ಡ ಮಾತಲ್ಲ. ಬೀದರ್ದಲ್ಲಿ ಅದು ಅದ್ಭುತವಾದಂಥ ಪ್ರದರ್ಶನ. ಅದನ್ನ ಸಹಿತ ನಿಮ್ಮ ಮೀಡಿಯಾದವ್ರು ಕೆಲವೊಂದು ಮೀಡಿಯಾ ಕೆಲವೊಂದು ಮೀಡಿಯಾದವ್ರು ಕೈ ಕೈ ಮಿಗಿಲಾಸ ಅಂದ್ರೆ ಎಲ್ಲಿ ಐತೆ ನನಗೆ ಗೊತ್ತಿಲ್ಲಪ್ಪ. ಕೈ ಕೈ ಬಡ್ದಾಡತ್ತೆ ಟಿ ವಿ ಬಂತು, ನಮಗೆ ಗೊತ್ತಿಲ್ಲ.
ನಾವು ರೇಣುಕಾಚಾರ್ಯ
ಅಲ್ಲಲ್ಲ, ಅದಲ್ಲ ನಿಮ್ಮ ಮೀಡಿಯಾದ್ರ ಪಾಪ ಹೆಣ್ಕಾಚ ಹೆಣ್ಕಾಚಾರ ಒಂದು ವಿಡಿಯೋ ಐತೆ, ಇಲ್ಲಿ ಐತೆ ಅವಂದು ಅಪ್ಪ ಮಕ್ಕಳು ಬ್ಲ್ಯಾಕ್ ಅವ ಬಿದ್ದಾನ.
ಏ
ಹೌದಾ ಸರ್?
ಹಾ ಆಯ್ತು ಅನ್ಬೇಕ ನೋಡ್ರಿ, ಇಲ್ಲಿ ಐತೆ ನನ್ನ ಕಡೆ ಹತ್ತುದಿಲ್ಲ ಸ್ವಲ್ಪ ತೋರ್ಸ.
ಹಾ, ತೋರ್ಸು ತೋರ್ಸು.
ಹ್ಮ್ ಅವ್ರ ಹೆಣ್ಕಾಚಾರ ಪಾಪ ಒಳ್ಳೆ ಮನುಷ್ಯ, ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯದವ್ರು ಯಡಿಯೂರಪ್ಪನ ಜೋಡಿ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಅವಾಗ.
ಹಾ
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ.
ಹ್ಮ್ ಹ್ಞೂ ಪ್ರದೀಪ್ ಇಲ್ಲ ಇಲ್ಲ ಆ ಮೊಬೈಲ್ ಮತ್ತೊಂದು ಮೊಬೈಲ್ ಬಿಟ್ಟು ಅದ್ರ ಐತಿ, ನಾ ಕೊಡ್ತೇನೆ
ಹಾ.
ಅಲ್ಲ, ಅವ್ರನ್ನೇನ್ ಹೆದರ್ಸಾಕತ್ತಾರ ಏನ್ ಸರ್ ರೇಣುಕಾಚಾರ್ಯ ಅವರು?
ಮತ್ತೆ ಕೊಡ್ತೇನೆ. ಯಾರನ್ನ ರೇಣುಕಾಚಾರ್ಯ ಒಳ್ಳೆ ಮನುಷ್ಯ, ಅಲ್ಲಿ ಆ ಅಪ್ಪ ಮಕ್ಕಳ ಸಮರ್ಪಣೆ ಅನಿವಾರ್ಯ ಇದಾವ, ನಮ್ಗೆ ಅನಿವಾರ್ಯ ಇಲ್ಲ. Thank you.
Davanagere ಸಮಾವೇಶ ಕ್ರಾಂತಿ ಆಗುತ್ತೆ.
ಸರ್, ದಾವಣಗೆರೆ ಸಮಾವೇಶದ ಒಂದು.
ನೋಡ್ ನೋಡ್ ನೋಡಿ ಮುಂದೆ ಹೇಳ್ತೀನಿ ಮುಂದೆ.
Audio Jungle.